ನಮಸ್ಕಾರ ಎಲ್ಲರಿಗೂ. ನಾಳೆ ಮೂರನೆಯ ಆಷಾಢ ಶುಕ್ರವಾರ. ನಾನು ಈ ಹಿಂದೆ 2 ಆಷಾಢ ಶುಕ್ರವಾರಗಳಲ್ಲಿ ದೇವಿ ದೇವಸ್ಥಾನದ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಹಾಗೆ ಮೂರನೇ ಆಷಾಢ ಶುಕ್ರವಾರಕ್ಕೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವಿಡಿಯೋವನ್ನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಇದು ಇರೋದು ಮೈಸೂರಿನ ಇಟ್ಟಿಗೆಗೂಡಿನ ಎಸ್ ಲಿಂಗಣ್ಣ ವೃತ್ತ ಹತ್ತಿರ ದೊಡ್ಡದಾದ ಒಂದು ಪಾರ್ಕ್ ಇದೆ. ಆ ಪಾರ್ಕಲ್ಲಿ ಈ ದೇವಿಯ ದೇವಸ್ಥಾನ ಇದೆ. ಮತ್ತು ಈ ದೇವಸ್ಥಾನ ಮೈಸೂರಿನ ಪ್ರಸಿದ್ಧ ಪ್ರಾಣಿ ಸಂಗ್ರಹಾಲಯಕ್ಕೂ ಕೂಡ ಹತ್ತಿರವಾಗಿ ಇದೆ. ಸಾಕಷ್ಟು ವಿಶಾಲವಾದ ಪಾರ್ಕ್ ಇದು. ಈ ದೇವಿಯ ದೇವಸ್ಥಾನದ ಬಗ್ಗೆ ಯಾರಿಗೂ ಹೆಚ್ಚಾಗಿ ಏನೂ ಗೊತ್ತಿಲ್ಲ. ಆದರೆ ತುಂಬ ಹಳೆಯ ದೇವಸ್ಥಾನ ಅಂತ ಎಲ್ಲರೂ ಹೇಳ್ತಾರೆ. ದೇವಿ ಉದ್ಭವ ಮೂರ್ತಿ ಅಂತ ಕೆಲವ್ರು ಹೇಳ್ತಾರೆ, ಮತ್ತೆ ಕೆಲವರು ಹೇಳ್ತಾರೆ ಈ ಮೂರ್ತಿ ತುಂಬ ಹಳೆಯದು, ಪೂಜೆ ಇಲ್ಲದೇ ಬೇರೆ ಕಡೆ ಇತ್ತು, ಹಾಗಾಗಿ ಇದನ್ನು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗ್ತಾ ಇದೆ ಅಂತ ಹೇಳಿದರು. ಯಾವುದೇ ನಿರ್ದಿಷ್ಟವಾದ ಮಾಹಿತಿ ಸಿಗದೆ ಹೋದ್ರೂ ಕೂಡ ಸಾಕಷ್ಟು ಈ ದೇವಿಯ ಭಕ್ತರು ಎಲ್ಲ ಕಡೆ ಇದ್ದಾರೆ. ಆಷಾಢದಲ್ಲಂತೂ ತುಂಬಿ ತುಳುಕ್ತಾ ಇರುತ್ತೆ ಈ ದೇವಸ್ಥಾನ. ಹಾಗಾಗಿ ನಾನು ಇವತ್ತೇ ವಿಡಿಯೋ ಮಾಡ್ಕೊಂಡು ಬಂದೆ. ನಾಳೆ ತುಂಬ ಜನ ಇರೋದ್ರಿಂದ ವಿಡಿಯೋ ಮಾಡೋದು ಕಷ್ಟ ಅನಿಸುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಏನು ಅಲಂಕಾರ ಇರಲ್ಲ, ನಾಳೆ ಬರಬೇಕಿತ್ತು ವಿಡಿಯೋ ಮಾಡೋದಕ್ಕೆ, ಚೆನ್ನಾಗಿರ್ತಿತ್ತು ಅಂತ ಹೇಳಿಬಿಟ್ಟು ಭಟ್ರು ಹೇಳಿದರು. ಆದರೆ ಜನ ಇಲ್ಲದೇ ಇರುವಾಗನೇ ವಿಡಿಯೋ ಮಾಡಿಬಿಟ್ಟು ನಿಮ್ಮೆಲ್ರಿಗೂ ದೇವಿಯ ದರ್ಶನ ಮಾಡಿಸೋಣ ಅಂತ ಹೇಳಿಬಿಟ್ಟು ಇವತ್ತು ಬೆಳಗ್ಗೆನೆ ಹೋಗಿದ್ದೆ. ಇಲ್ಲಿ ಹೆಣ್ಣುಮಕ್ಕಳು ನಿಂಬೆಹಣ್ಣಿನ ದೀಪ ಬೆಳಗೋದಕ್ಕೆ ತುಂಬ ಬರ್ತಾರೆ ನಾಳೆ. ಹಾಗೆ ಹೋಮ ಹವನಗಳು ಎಲ್ಲ ಯಾವಾಗಲೂ ನಡೀತಾ ಇರತ್ತೆ. ಬೆಳಗ್ಗೆ ನಾನು ಇಲ್ಲಿ 8 ಗಂಟೆ ಅಷ್ಟೊತ್ತಿಗೆ ಹೋಗಿದ್ದರಿಂದ ಸಾಕಷ್ಟು ಪ್ರಶಾಂತವಾಗಿದೆ. ಪಾರ್ಕ್ ಬೇರೆ ಅಲ್ವಾ, ಪಾರ್ಕಿನ ಇನ್ನೊಂದು ಬದಿನಲ್ಲಿ ವಾಕಿಂಗ್ ಕೂಡ ಮಾಡ್ತಾಯಿದ್ರು. ಹಾಗೆ ಈ ದೇವಿಯ ಮೂರ್ತಿ ತುಂಬ ಅಂದರೆ ತುಂಬ ಪುಟ್ಟ ಮೂರ್ತಿ, ತುಂಬ ಮುದ್ದಾಗಿದ್ದಾಳೆ ತಾಯಿ. ಕಟೀಲು ದುರ್ಗಾ ಪರಮೇಶ್ವರಿಯ ಮೂರ್ತಿ ಇದೆಯಲ್ಲ, ಅದು ಸ್ವಲ್ಪ ನೀವೆಲ್ಲ ಗಮನಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ, ಸ್ವಲ್ಪ ಎಡಭಾಗಕ್ಕೆ ವಾಲಿರೋ ಥರ ಕಾಣಿಸತ್ತೆ ಯಾವುದೇ ಅಲಂಕಾರ ಇಲ್ಲದೆ ಇದ್ದಾಗ. ಹಾಗೆ ಈ ತಾಯಿ ಕೂಡ ಸ್ವಲ್ಪ ಎಡಭಾಗಕ್ಕೆ ವಾಲಿದ್ದಾಳೆ. ಈ ಗಮನಿಸಿ ನೀವು, ನಾನು ವಿಡಿಯೋದ ಕೊನೆಯಲ್ಲಿ ತಾಯಿಯ ದರ್ಶನ ಆಗುತ್ತೆ ನಿಮಗೆಲ್ರಿಗೂ. ಮತ್ತೊಮ್ಮೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೆಲ್ರಿಗೂ ಸಿಗ್ತೀನಿ. ಆ ತಾಯಿ ನಿಮ್ಮೆಲ್ರಿಗೂ ಆರೋಗ್ಯ, ನೆಮ್ಮದಿ, ಪ್ರಗತಿ ಕೊಟ್ಟು ಹರಸ್ಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಆ ರೇ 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 ನಾ Re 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 ದ್ರೇನ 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 ತನ ದೆರೆ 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 ನಾ ತನ ತೊಂ ತ ದರೆ ತ ದರೆ ದಾನಿ ದಾರೆ ದಾನಿ ತದಾರೆ ದಾನಿ ಓ ದಾನಿ ತೋಂ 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 ತನ ನ ನ ನ ನ ನ ದ್ರೇನ ದ್ರೇನ ದ್ರೇನ. ಆ ನ ದ ತನ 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 ತನ ನ ದ ದ ತನ ದ ತನ ದ ತನ ದ ತನ ತನೋಂ ತನೋಂ ತೋಮೋ ದನಿ ದನಿ ತದ ತನೋಂ ತನೋಂ ತೋಮೋ ದನಿ ದನಿ ತದನಿ ನಾ there there ನಾ there there ತೋಂ there there ತೋಂ there there ತನ ಧತ್ತಾಂ ತೋಂ there there ಧತ್ತಾಂ ತೋಂ there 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 ತಕ ಧಿಕಡ್ ತಕ ಧಾ ಧಾ ದಿನ್ ಕಿರ್ಧಾನ್ ತ ಧಾ ತಿನ್ನ ಕಾನ್ ಕಿರ್ನ ತ್ರಾನ್ ತಥಾ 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 ದ್ರೇನ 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 ತನ ದೆರೆ ನಾ ರೆ ರೆ ನಾ ನಾ ನ ರೆ ದ ತ ನ ದ ರೆ ದ ರೆ ನಾ ದ ರೆ ನಾ ದ ರೆ ನಾ ದ ರೆ ನಾ ಧೇ ರೆ ಧೇ ನಾ ಆ ಆ ದ್ರೇನ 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 ತನ ದೆರೆ ದ್ರೇನ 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 ದ್ರೇ ತನ ದೆರೆ ನಾ ತನ ದೆರೆ ನಾ ತನ ದೆರೆ ನಾ ಆ ಆ ಆ ರೇ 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 ನಾ ರೇ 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 ನೂ ರೇ ದ್ರೇನ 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 ತನ ದೆರೆ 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 ನಾ ತನ ತೊಂ ತ ದರೆ ತ ದರೆ ದಾನಿ ದಾರೆ ದಾನಿ ತದಾ.